ಬನ್ನಿ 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 ಬನ್ನಿ. Study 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 study. ಹಾಂ, ಬನ್ನಿ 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 ಬನ್ನಿ.
ಬನ್ನಿ.
ಹಾಂ,
ಚೆನ್ನಾಗಿದ್ದೀರಾ? ಎಲ್ಲಿಂದ ಬರ್ತಾ ಇರೋದು?
ಇಲ್ಲೇ ಬೆಂಗಳೂರು ಗೊಲ್ಲರಹಟ್ಟಿ ಸರ್.
ಗೊಲ್ರಟ್ಟಿ.
ಅಲ್ಲಿದ್ದಾರೆ.
ಗಲಾಟೆ ಮಾಡಬೇಡಿ. ನಿಮ್ಮ ಹೆಸರು ಯಜಮಾನ್ರೆ?
ಶಂಕರ.
ಶಂಕರ್ ಅಂತನಾ? ಯಾವ ಊರು?
ಶಿವಮೊಗ್ಗ ಹತ್ರ.
ಶಿವಮೊಗ್ಗನಾ?
ಶಿವಮೊಗ್ಗ ಹತ್ರ.
ಹಾಂ ಹಾಂ, ಶಿವಮೊಗ್ಗ ಹತ್ರ ಯಾವ ಊರು?
ಸಿಟಿ, ಹೊಸನಗರ ತಾಲೂಕು.
ಹಾಂ ಹಾಂ ಹಾಂ, ಇಳಿಯೋಕ್ಕಾಗ್ತದಾ?
ಇಳಿತೀವಿ ಸರ್.
ಇಳೀರಿ. ಬಟ್ಟೆ ಎಲ್ಲ ನೀವು ಚೇಂಜ್ ಮಾಡಿಸ್ದಂಗಿದೆ. ಎಲ್ಲಿದ್ರಿ? ಹಾಸ್ಪಿಟ್ಲಲ್ಲಿ ಇದ್ದಂಗಿದೆ.
ಓ, ಅಲ್ಲಿ ನಮ್ಮ ಮೇಸ್ತ್ರಿ ಸೇರಿಸ್ಬಿಟ್ಟು ಹೋಗ್ಬಿಟ್ಟು ಬರಲೇ ಇಲ್ಲ.
ಯಾವ ಹಾಸ್ಪಿಟ್ಲಿಗೆ ಸೇರಿಸೋದ್ರು?
6 ತಾಸಿಗೆ ಅವರು ನಿಮ್ಮ ಕಡೆಯವ್ರು ಯಾರೋ ಬಂದು
ಹಾಂ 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 ಹಾಂ, ವಿಕ್ಟೋರಿಯಾದಲ್ಲಿ ಎಲ್ಲ ಸೇರಿಸ್ಬಿಟ್ಟು ಹೊರಟೋಗ್ಬಿಟ್ಟಿರೋದು
ವಿಕ್ಟೋರಿಯಾ ಇದರಲ್ಲೇ ಇರೋದು.
ಹಾಂ, ಯಾರು ಬಂದಿಲ್ಲ ಅಂದರೆ ಕಳಿಸ್ತೀವಿ ಕಳಿಸ್ತೀವಿ ಅಂತ ಕಳಿಸಿ 15 ವರ್ಷ ಮಾಡಿದ್ದೀವಿ.
ನೋಡ್ರಿ. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ಅವ್ರ ಹತ್ರ? 15 ವರ್ಷ. 15 ವರ್ಷ.
ಏನೋ ಒಂದು ದಾರಿ ಮಾಡ್ತಾನೆ ಜೀವನಕ್ಕೆ ಅಂತ ಬಿಟ್ಟೋಗ್ಬಿಟ್ರೆ ಏನು ಜೀವನ ಮಾಡೋದು?
ಹಾಂ ಹಾಂ, 15 ವರ್ಷದಿಂದ ಕೆಲಸ ಮಾಡಿದವ್ರೆ ಬಿಟ್ಟೋಗ್ಬಿಟ್ರಾ ನೋಡ್ರಿ.
ಹಾಂ,
ಅಷ್ಟೇ ಜೀವನ. ಮನುಷ್ಯ ಉಪಯೋಗ ಆಗ್ತಾನೆ ಅಂದ್ರೆ ಮಾತ್ರ ಉಪಯೋಗ ಮಾಡ್ಕೊಂತಾರೆ ಅಲ್ವಾ ಅಣ್ಣ? ರಿಪೋರ್ಟ್ ಇಲ್ಲ.
ಒಂದು ಸ್ವಲ್ಪ
ಹಾಂ, ಕೊಡ್ಬೋದು ಕೊಡ್ಬೋದು. ಬನ್ನಿ,
ಲೆಟ್ರ್ ತಮ್ಮನಿ.
ಲೆಟ್ರ್ ತಗೊಂಬನ್ನಿ. ಹಂಗೆ ಚಪ್ಪಲಿ
ಇಲ್ಲ ಇಲ್ಲ ಇಲ್ಲಿ ಇಲ್ಲಿ ಅಲ್ಲೇ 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 ಅಲ್ಲೇ.
ಅಲ್ಲೇ ಬಿಡಿ, ಅಲ್ಲೇ ಬಿಡಿ, ಅಲ್ಲೇ ಬಿಡಿ, ಅಲ್ಲೇ ಬಿಡ್ರಣ. ಕೂತ್ಕೊಳ್ಳಿ. ಇನ್ನೊಂದು ಚೇರ್ ಹಾಕೋ. ಎಷ್ಟು ವರ್ಷ ಆಯಿತು ಮನೆಯಿಂದ ಬಿಟ್ಟು, ಮನೆ ಬಿಟ್ಟು?
ಬಿಟ್ಟು ಒಂದು 35 ವರ್ಷ ಆಯಿತು.
ಹ್ಞೂ ಹ್ಞೂ ಹ್ಞೂ. ಬೇರೆ ಏನು ಪ್ರಾಬ್ಲಮ್ ಇದೆ? ಕಣ್ಣೆಲ್ಲ ಹಳದಿ ಹಳದಿ ಇದೆ ನಿಮಗೆ, ಯಾಕೆ?
ಹ್ಞೂ, ಅಳ್ದಿದೆ Due to heavy drinking.
Heavy drinking, liver ಗಿವರ್ problem ಇದೆ. ಹಾಂ ಅಣ್ಣ,
ಏನಿಲ್ಲ.
ಹಾಂ, ಎಷ್ಟು ವರ್ಷದಿಂದ ಪ್ರಾಬ್ಲಮ್ ಇದೆ ಅಣ್ಣ? ಅಮ್ಮ ಬನ್ನಿ ಕೂತ್ಕೊಳ್ಳಿ.
ಇವಾಗ ಸ್ಟಾರ್ಟಿಂಗೆಲ್ಲ ಏನು ನನಗೆ ಹೊಟ್ಟೆ ನೋವು ವಾಂತಿ ಎಲ್ಲ ಬರಲಿಲ್ಲ.
ಹಾಂ,
ಇವಾಗ ಒಂದು 20 ಡೇಸಿಂದ ಇಲ್ಲ, ಮದುವೆ ಆಗಿಲ್ಲ.
ಹೆಂಡತಿ ಮಕ್ಳಿದ್ದಾರಾ? ಅಪ್ಪ ಅಮ್ಮ?
ಅವರು ಇವಾಗ ಎಲ್ಲಿದ್ದಾರೋ ಏನೋ ಗೊತ್ತಿಲ್ಲ.
ಹಾಂ,
ಆ ಮನೆ ಬಿಟ್ಮೇಲೆ ಅಷ್ಟೇ ಆ ಕಡೆ ಹೋಗಿಲ್ಲ.
ಎಷ್ಟು ದಿನ ಆಯ್ತು ಮನೆ ಬಿಟ್ಟು ಬಂದು?
35 ವರ್ಷ ಆಯಿತು
35 ವರ್ಷ. 35 ವರ್ಷದಿಂದ ಅಪ್ಪ ಅಮ್ಮ ಎಲ್ಲಿದ್ದಾರೆ ಗೊತ್ತಿಲ್ಲ.
ನಾನು ಹೋಗಿಲ್ಲ.
ಹಾಂ,
ಇಲ್ಲೇ ಹೆಂಗೋ ಜೀವನ ನಡೀತೈತಲ್ಲ, ನಡೀಲಿ.
ಅಲ್ಲ, ಅಪ್ಪ ಅಮ್ಮನೇ ನೋಡಿಲ್ಲ 35 ವರ್ಷದಿಂದ.
ಇಲ್ಲ, ಈ ಜಗಳ ಆಡ್ಕೊಂಬಂದ್ಮೇಲೆ ಇನ್ನೇನು ಮಾಡೋದು
ಯಾಕೆ? ಜಗಳಾಡ್ಕೊಂಬಂದ್ಮೇಲೆ ಅಪ್ಪ ಅಮ್ಮ ನೋಡೋಕ್ಕೆ ಹೋಗಿಲ್ಲ. ಓಲಿ ನಿಮ್ಮ ಅಪ್ಪ ಅಮ್ಮ ಇದಾರಂತನ ಗೊತ್ತಾ? ಓಲಿ ಗೊತ್ತಿಲ್ಲ.
ಗೊತ್ತಾಗಲ್ಲ.
ಎಷ್ಟು ವಯಸ್ಸಿದ್ದಾಗ ಬಂದಿದ್ದು ಮನೆ ಬಿಟ್ಟು?
ಆವಾಗ ಆಯಿತು ಅದು 27, 28, 27 ವರ್ಷ,
27 ವರ್ಷ ಇತ್ತು ನಿಮಗೆ. ಈಗ 60 ವರ್ಷನಾ ನಿಮಗೆ?
52 ವರ್ಷ,
52 ವರ್ಷ. 18 ವರ್ಷ ಇದ್ದಾಗ ಬಂದಿದ್ದೀರಾ?
18, 20 ವರ್ಷ.
ಹಾಂ ಹಾಂ. ಅಮ್ಮ ಎಲ್ಲಿ ಸಿಕ್ಕಿದ್ರು ಇವರು?
ಗೊಲ್ರಟ್ಟಿನಲ್ಲಿ ಸರ್.
ಎಲ್ಲಿ ಹೇಗಿದ್ರು ಇವರು, ಹೆಂಗ್ ಸಿಕ್ಕಿದ್ರು ನಿಮಗೆ?
ಅಲ್ಲಿ ನಾವು ನನ್ನ ಡ್ರೈವರು ಅಂಗಡಿಗೆ ಹೋಗಿ ವಾಪಸ್ ಬರ್ತಾ ಇದ್ವಿ. ಒಂಚೂರು ಏನೋ ತೊಗೊಳ್ಳೋಣ ಅಂತ ಅಂಗಡಿಗೆ ಹೋದ್ವಿ, ಅಲ್ಲಿ ಸಿಕ್ಕಿದ್ರು.
ಹಾಂ ಹಾಂ ಹಾಂ
ಕೇಳಿದ್ವಿ, ಈ ಥರ ಆಗಿದೆ ಅಮ್ಮ ಅಂದರು.
ಹಾಂ ಹಾಂ.
ಸರಿ ಅಂತ ಹೇಳಿ ಕರ್ಕೊಂಬಂದೆ. ಇಲ್ಲಿ ನಿಮ್ಮ ಇವ್ರು ಯಾರೋ ಹೇಳಿದ್ರು ಈ ಥರ ಮಾಡ್ಕೊಂಬನ್ನಿ ಅಂತ.
ಹೌದೌದು, ಪೊಲೀಸ್ ಲೆಟ್ರ್ ಇರಬೇಕು.
ಸರಿ, ಬ್ಯಾಡ್ರಳ್ಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಲೆಟರ್ ಮಾಡ್ಕೊಂಬಂದಿದ್ದೀನಿ.
ಹಾಂ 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 ಹಾಂ.
ಏನೋ ಮನುಷ್ಯತ್ವ ಅನ್ನೋದೊಂದು ಇರತ್ತಲ್ವಾ,
ಅದೇ ಈಗ 35 20 ವರ್ಷದಿಂದ ಕೆಲಸ ಮಾಡ್ತಿದ್ರಂತೆ, ಅವರೇ ಬಿಟ್ಟು ಹೋದ್ಮೇಲೆ ಏನು ಮಾಡೋದು?
ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ ಅಲ್ವಾ. ಇವಾಗ ನೀವು ಇಷ್ಟೊಂದು ಮಾಡ್ತಾ ಇದ್ದೀರಾ, ನಾವು ಅದಕ್ಕೇನು ಹೇಳೋಕ್ಕಾಗಲ್ಲ.
ಹೌದೌದೌದು.
ಅವ್ರವ್ರು ಇದು ದೇವ್ರು ನಿಮಗೂ ಚೆನ್ನಾಗಿಟ್ಟಿರ್ಲಿ, ಎಲ್ಲರನ್ನೂ ಚೆನ್ನಾಗಿಟ್ಟಿರ್ಲಿ.
ಹಾಂ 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 ಹಾಂ.
ನಾವು ಹೇಳೋದು ನಮ್ಮ ಕೈಲಾಗಿದ್ದು ಸಹಾಯ ಮಾಡೋಣ ಜನಕ್ಕೆ ಅಲ್ವಾ.
Thank you thank you thank you.
ಅವಾಗ ದೇವ್ರು ನಮಗೂ ಒಂದು ಎಲ್ಲ ಯಾವುದೋ ರೂಪದಲ್ಲಿ ಹೆಲ್ಪ್ ಮಾಡ್ತಾನೆ.
ಕಷ್ಟ ಅನ್ಸಿಲ್ವಾ?
ಒಂದು ಸ್ವಲ್ಪ ಅನ್ನಿಸ್ತು. ಬೆಳಗ್ಗೆ 8 ಗಂಟೆಗೆ ಮನೆ ಬಿಟ್ಟವಳು ನಾನು. ಆಚೆ ನಾಡಿದ್ದು ಅಮೆರಿಕಾ ಹೊರಟಿದ್ದೀನಿ.
ಹಾಂ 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 ಹಾಂ.
ನಾನು ಬೆಳಗ್ಗೆ 8ಕ್ಕೆ ಮನೆ ಬಿಟ್ಟವಳು, ಇದುವರೆಗೂ ಇನ್ನೂ ಮನೆಗೆ ಹೋಗಿಲ್ಲ.
ಪುಣ್ಯದ ಕೆಲಸ ಮಾಡ್ತಾ ಇದ್ದೀರಲ್ಲ.
ನಮ್ಮನೇಲೂ ವಯಸ್ಸಾದ ಅತ್ತೆ ಮಾವ ಇದ್ದಾರೆ, 85-90 ವರ್ಷ ಇಬ್ರಿಗೂ.
ಹಾಂ ಹಾಂ ಹಾಂ. ಇಲ್ಲಿ 120 ಜನ ಇದ್ದಾರೆ.
ಏನು ಮಾಡ್ತಾರೆ?
ಹೇಗೆ ಹೇಗೆ ಅನ್ಸುತ್ತೆ ನಿಮಗೆ? ಎಲ್ಲ ಇದೇ ರೀತಿ ಸಿಕ್ಕಿರೋದು.
ಚೆನ್ನಾಗಿ ನಿಜವಾಗಿಯೂ ಒಳ್ಳೆ ಕೆಲಸ. ನನ್ಗೆ ಕೇಳೋದಾದರೆ ಯಾರೂ ಮಾಡಲ್ಲ, ಸ್ವಂತದವರೇ ಮಾಡಲ್ಲ ಇವಾಗಿನ ಕಾಲದಲ್ಲಿ. ನೀವು ಇಷ್ಟೆಲ್ಲ ಮಾಡ್ತಾ ಇದ್ದೀರಾ,
ಹ್ಞೂ.
ಏನು ಹೇಳಬೇಕು ಅಂತಲೇ ಅರ್ಥ ಆಗ್ತಿಲ್ಲ. ನಿಮ್ದ್ರೆಲ್ಲ ಒಂದಿಷ್ಟನ್ನು ಮಾಡ್ತೀವ ಮಾಡಲ್ವೋ. ನಿಜವಾಗಿ ಒಳ್ಳೇದು. ನನಗೆ ಗೊತ್ತಿರಲಿಲ್ಲ, ನನಗೆ ಎಲ್ಲ ಹೇಳೋರು ಈ ಥರ ಇದೆ ಅಂತ, ಬಟ್ ನನಗೆ ಗೊತ್ತಿರಲಿಲ್ಲ. ತುಂಬ ನಿಜವಾಗಿ ನೋಬಲ್ ಜಾಬ್ ಇದೆ, ಯಾರೂ ಮಾಡಲ್ಲ ಹಾಗೆ. ನಾನು ಕೇಳೋದಾದ್ರೆ ಅದು ಮನೆಯವ್ರದ್ದು ಎಲ್ಲರದು ಸಪೋರ್ಟ್ ಇದೆ ನಿಮಗೆ ಅಲ್ವಾ.
ಹೌದು ಹೌದು ಹೌದು.
ಅವರು ಸಪೋರ್ಟ್ ಮಾಡದೆ ಹೋದರೆ ನೀವು ಮಾಡೋಕ್ಕಾಗ್ತಾ ಇರಲಿಲ್ಲ.
ಅದೇ ಅದೇ.
ಇಲ್ಲ, ನಿಜವಾಗಿಯೂ ಖುಷಿ ಆಯಿತು ನನಗೆ ಇವತ್ತು ಇಲ್ಲಿ ಬಂದು.
ಹಾಂ
ನಾನು ನೋಡೇ ಇರಲಿಲ್ಲ, ನಂಗೆ ತುಂಬ ಖುಷಿ ಆಯಿತು.
ಹಾಂ.
ಇಷ್ಟು ಜನಕ್ಕೆ ನೀವು ಆಶ್ರಯ ಕೊಟ್ಟಿದ್ದೀರಾ.
ಏನು ಮಾಡಲ್ಲ ಸ್ವಾಮಿ.
ನಾವು ಏನಾದರೂ ಕೈಲಾಗಿದ್ದು ಮಾಡ್ಬೋದಲ್ವಾ?
ಖಂಡಿತ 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 ಮಾಡ್ಬೋದು.
ಏನು
ಕರ್ನಾಟಕದ ಜನರೇ ಇಷ್ಟು ಜನರನ್ನ ಸಾಕ್ತಾ ಇರೋದು.
ಖಂಡಿತ.
ಸ್ನೇಹಿತರೆ ನಮಸ್ಕಾರ. ಬರೋಬ್ಬರಿ 20 ವರ್ಷ ಮೇಲೆ ಕೆಲಸ ಮಾಡ್ತಿದ್ರಂತೆ. ಸ್ವಲ್ಪ ಅನಾರೋಗ್ಯ ಆದ ತಕ್ಷಣ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ನಾಪತ್ತೆ ಆಗ್ಬಿಟ್ಟವ್ರಂತೆ. ನೋಡಿ, ಇದೆಲ್ಲ ಮಾನವೀಯತೆ. ನಿಜವಾಗ್ಲೂ ಭಾಳ ಬೇಜಾರಾಗುತ್ತೆ. ಅದು ಏನಾದರೂ ಆಗಿರಲಿ, ಅದೇನೇ ಸಮಸ್ಯೆ ಇರಲಿ, ಅಟ್ಲೀಸ್ಟು ಪ್ರಯತ್ನ ಪಡಬೇಕು, ನೋಡಬೇಕು ಏನಾಗಿದೆ ಎತ್ತ ಅಂತ. 20 ವರ್ಷಗಳು ಎಷ್ಟು ವರ್ಷ ಕೆಲಸ ಮಾಡಿದ್ರೆ ಯಜಮಾನ್ರೆ?
ಹೆಸರು 15 ವರ್ಷ ಮಾಡಿದ್ದೆ.
ಹಾಂ ಹಾಂ ಎಷ್ಟು ಸಂಬಳ ಇಸ್ಕೊಂಡಿದ್ದೀರಾ ಇದುವರೆಗೂ?
ಏನು ಆವಾಗ ಡೈಲಿ ಖರ್ಚು ತೊಗೋತಾ ಇದ್ದೆ.
ಹ್ಞೂ
ಶನಿವಾರ ಭಾನುವಾರ 1,000 2,000.
ಹ್ಞೂ ಏನೋ ಕಾಸು ಕೊಡ್ಬೇಕಾ ನಿಮಗೆ?
ಇನ್ನೆಲ್ಲಿ ಅವ್ರು ಬಿಟ್ಟು ಹೋದ್ಮೇಲೆ ಇನ್ನೇನು ಕೊಡ್ತಾರೆ?
ಹ್ಞೂ ಏನು ಹೇಳ್ತೀರ ಅವ್ರಿಗೆ ಬಿಟ್ಟೋಗಿದ್ದಾರಲ್ಲ?
ಇವರೇ ಅವ್ರದ್ದು ದೇವರೇ ನ್ಯಾಯ ಮಾಡ್ತಾನೆ.
ಹಾಂ
ಇವಾಗ ನನಗೆ ಮೋಸ ಮಾಡಿದ್ರೆ ಇನ್ನೊಬ್ಬರು ಇರ್ತಾರಲ್ಲ ಅವ್ರಿಗೆ ಮೋಸ ಮಾಡೋಕ್ಕೆ.
ಹ್ಞೂ ಏನು ಕುಡಿತಾ ಇದ್ರ ಸಿಕ್ಕಾಪಟ್ಟೆ?
ಹಾಂ, ಕುಡಿತಾರೆ.
ಇವಾಗ ಮತ್ತೆ ಕತೆ ಹೆಂಗೆ ಲಿವರ್ ಪ್ರಾಬ್ಲಮ್ ಅಂದರೆ?
ಅದೇ ಇರೋ ದಿನ
ಹಾಂ, ನಿಮ್ಮ ಜೀವನ ನೀವೇ ತಾನೇ ಹಾಳು ಮಾಡ್ಕೊಂಡಿರೋದು. ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟು ಬೆಳೆಸಿ ಎಲ್ಲ ನಿಮ್ಗೆ ಇದು ಮಾಡಿದ್ರು, ನೀವು ಅಪ್ಪ ಅಮ್ಮನೆಲ್ಲ ಬಿಟ್ಬಿಟ್ಟು ಬಂದಿದ್ದೀರಾ. ದೇವ್ರು ನಿಮ್ಗೆ ಶಿಕ್ಷೆ ಕೊಟ್ಟವ್ರು ತಾನೆ, ಕರೆಕ್ಟ್ ತಾನೆ?
ಖಂಡಿತ
ಈಗ ಅವ್ರು ಮೋಸ ಮಾಡೋದ್ರು ಅಂತ ನೀಟಾಗಿ ಹೇಳಿದ್ರಿ ನೀವು, ಅವ್ರಿಗೆ ದೇವ್ರು ನೋಡ್ಕೊಂತಾರೆ ಅಂತ. ನೀವು ಅಪ್ಪ ಅಮ್ಮಂಗೆ ಮೋಸ ಮಾಡಿ ಬಂದ್ರಲ್ಲ, ನಿಮ್ಗೆ ಯಾರು ನೋಡ್ತಾರೆ?
ನಮಗೂ ಶಿಕ್ಷೆ ಕೊಡ್ತಾರೆ.
ಕೊಟ್ಟಿದ್ದಾರೆ ಆಲ್ರೆಡಿ. ಹಾಂ, ತಪ್ಪುತ್ತಾ? ಎಷ್ಟೋ ಜನ ಕರ್ನಾಟಕದಲ್ಲಿ ಇದೇ ಮಾಡ್ತಿರೋದು, ಕರೆಕ್ಟ್ ತಾನೇ ಅಣ್ಣ?
ಹೌದು ಹೌದು, ಸತ್ಯ.
ಹ್ಞೂ ಈಗ ಅವ್ರು ಸಿಕ್ಕಿರ್ಲಿಲ್ಲ ಅಂದಿದ್ರೆ?
ಅಲ್ಲೆಲ್ಲ ಫುಟ್ಪಾತಲ್ಲಿ ಮಲಗಬೇಕು.
ಹ್ಞೂ ಎಷ್ಟು ದಿವಸದಿಂದ ಫುಟ್ಪಾತಲ್ಲಿದ್ದೀರಾ ಇವಾಗ?
ಇವತ್ತು ಬೆಳಿಗ್ಗೆ ಆಚೆ ಹಾಕಿದಾಗಿಂದ ಅದೇ ಹಾಸ್ಪಿಟ್ಲಲ್ಲಿ.
ಯಾರು ಆಚೆ ಹಾಕಿದ್ದು? ಹಾಸ್ಪಿಟ್ಲವ್ರು ಆಚೆ ಹಾಕ್ಬಿಟ್ರಾ?
ಹ್ಞೂ, ಅದೇ ನಿಮ್ಮ ಕಡೆಯವರು ಯಾರೂ ಬಂದಿಲ್ಲ, ನೀವು ದಿನ ದಿನ ಸುಳ್ಳು ಹೇಳ್ತೀರಾ.
ಏನಕ್ಕೆ? ಹಾಂ, ನಿಮ್ಮ ಕಡೆಯವ್ರು ಯಾರೋ ಬಂದು ನೋಡ್ಕೊಳ್ಳೋರು ಯಾರಿಲ್ಲ, ಆಚೆ ಹೋಗಿ. ಸುಳ್ಳು ಹೇಳ್ತೀರಾ? ಎಷ್ಟು ದಿವಸದಿಂದ ಹಾಸ್ಪಿಟ್ಲಲ್ಲಿ ಇದ್ದೀರಾ?
5 ದಿವಸ
5 ದಿವಸ. 5 ದಿವಸಕ್ಕೆಲ್ಲ ಆಚೆ ಹಾಕಲ್ವಲ್ಲ?
ಇಲ್ಲ, ರಿಪೋರ್ಟ್ ಇದೆ ನೋಡಿ,
ಹ್ಞೂ ಯಾವ ಹಾಸ್ಪಿಟ್ಲು?
ತೋರ್ಸಮ್ಮ ರಿಪೋರ್ಟ್ ಕೊಡೋದು
ಅಲ್ಲ, ಆಚೆ ಹಾಕಲ್ಲ, ನಿಮ್ದೇನೋ ಪ್ರಾಬ್ಲಮ್ ಇರ್ತದೆ, ಹಂಗೆಲ್ಲ ಆಚೆ ಹಾಕಲ್ಲ.
ಇಲ್ಲ.
ಹ್ಞೂ
ಅವರಿಗೆ ನನಗೆ ಇವರು ಆಯಾ ಎಲ್ಲ ಕ್ಲೀನ್ ಮಾಡೋರು, ಪಕ್ಕದ ದೊಡ್ಡವರು, ಎದುರುಗಡ್ಡೆ ದೊಡ್ಡವರು,
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಇದರಲ್ಲಿ ಬರೆದಿದ್ದಾರೆ ಅವರು,
ಅವರು ಹೋಗಿ
ಹ್ಞೂ
ಡಿಸ್ಚಾರ್ಜ್ ಮಾಡಿದ್ದೀವಿ, no responsible attendance with the patient ಅಂತ ಅವರು ಬರೆದ್ಬಿಟ್ಟು ಡಿಸ್ಚಾರ್ಜ್ ಮಾಡಿ, ಯಾರೂ ಇಲ್ಲ.
ಹ್ಞೂ ಇವ್ರ ಕಡೆಯಿಂದ ಯಾರೂ ರೆಸ್ಪಾನ್ಸ್ ಮಾಡಿಲ್ಲ, ರೆಸ್ಪಾನ್ಸಿಬಿಲಿಟಿ ತಗೊಂಡಿಲ್ಲ ಅಂದ್ಬಿಟ್ಟು ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಅಂದರೆ ಇವ್ರನ್ನ ಅಡ್ಮಿಟ್ ಮಾಡಿರ್ತಾರೆ. ಈಗ ಹಾಸ್ಪಿಟ್ಲ್ ಅವ್ರದ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಈಗ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ಮೇಲೆ ಅಟೆಂಡರ್ಗಳು ಇರಬೇಕಲ್ಲ, ಯಾರಾದರೂ ಒಬ್ರು ನೋಡ್ಕೊಬೇಕು. ಇಲ್ಲಾಂದ್ರೆ ಅವರು ಏನು ಒಬ್ರ ಇಬ್ಬರ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹೋಗೋದು. ಸೊ ನೋಡಿ, ಹಾಸ್ಪಿಟ್ಲಿಂದ ಇವ್ರನ್ನ ಡಿಸ್ಚಾರ್ಜ್ ಮಾಡಿ ಯಾವ ಊರು ಏನು ಅಂತ ಕೇಳ್ದೇನು ಆಚೆ ಕಳಿಸ್ಬಿಟ್ಟವ್ರೆ. ಸೊ ಇದು ನಿಜವಾಗ್ಲೂ ಭಾಳ ಬೇಜಾರಾಗುವಂಥ ಸಂಗತಿ. ನೋಡಿ, ಕಾರ್ಡ್ ಸಮೇತ ಇವ್ರ ಹತ್ರ ಇದೆ. ಇವಾಗ ಇವ್ರಿಗೆ ಬಂದು ಬಸ್ ಸ್ಟಾಪ್ಗಳಲ್ಲಿ ಅಲ್ಲಿ ಇಲ್ಲಿ ಮಲಗ್ತಾ ಇದ್ರು, ಮತ್ತು ಅಲ್ಲಿ ಊಟ ಇಲ್ಲದೆ ಕೂತಿರುವಂಥ ಸಂದರ್ಭದಲ್ಲಿ ಮೇಡಮ್ ಅವರು ನೋಡಿ ಇವಾಗ ಅವ್ರಿಗೆ ಬಟ್ಟೆ ಎಲ್ಲ ಚೇಂಜ್ ಮಾಡಿಸ್ಕೊಂಡು ಕರ್ಕೊಂಬಂದವ್ರೆ ಅನ್ಸುತ್ತೆ. ನಿಜವಾಗ್ಲು ಭಾಳ ಬೇಜಾರಾಗುತ್ತೆ ಅಣ್ಣ. ಏನು ಹೇಳಕ್ ಇಷ್ಟಪಡ್ತೀರಾ?
ಏನೋ ನಂತರ ಇನ್ನೊಬ್ಬರು
ಅಲ್ಲಲ್ಲ, ಅಕಸ್ಮಾತಾಗಿ ನಿಮ್ಮ ತಂದೆ ತಾಯಿ ಏನಾದರೂ ಇದ್ದು ನಿಮ್ಮ ತಂದೆ ತಾಯಿ ಈ ವಿಡಿಯೋ ನೋಡ್ತಿದ್ರೆ ಏನು ಹೇಳಕ್ ಇಷ್ಟಪಡ್ತೀರಾ?
ಆಯಿತು, ತಪ್ಪಾಯಿತು, ಕ್ಷಮಿಸ್ಬಿಡಿ, ಇನ್ಮೇಲೆ ಯಾರೋ ಚೆನ್ನಾಗಿರ್ತೀನಿ.
ಹ್ಞೂ ಹ್ಞೂ ನೋಡ್ಬೇಕಂತ ಅನ್ಸ್ತಿಲ್ವಾ ಅವ್ರಿಗೆ?
ಅನ್ನಿಸ್ತಾ ಇದೆ.
ಹಾ,
ಅವ್ರು ಎಲ್ಲಿದ್ದಾರೆ ಗೊತ್ತಿಲ್ಲ ನನಗೆ.
ಒಬ್ಬರೇ ಮಗನ ನೀವು?
ನಾನು ಒಬ್ಬನೇ ಮಗ.
ಹಾ, ಏನಪ್ಪ ಹೆಸ್ರೇನು? ಯಾವ ಊರು ನಿಮ್ದು ನೋಡೋಣ, ನಿಮ್ಮ ಊರವ್ರು ಯಾರಾದರೂ ನೋಡ್ಬೋದು, ಕಾಲ್ ಮಾಡ್ಬೋದು.
ನಾನು ಶಿವಮೊಗ್ಗ ಹತ್ರ ಮಾಸ್ತಿಕಟ್ಟೆ, ಮಾಸ್ತಿಕಟ್ಟೆ, ಹೊಸನಗರ ತಾಲೂಕು, ಹೊಸನಗರ ತಾಲೂಕು.
ಶಿವಮೊಗ್ಗ ಹತ್ರ ಮಾಸ್ತಿ ಕಟ್ಟೆ. ನಿಮ್ಮ ತಂದೆ ಹೆಸರೇನು? ಹಾಂ, ನಿಮ್ಮ ತಂದೆ ಹೆಸರೇನು?
ಅವ್ರ ಹೆಸರು ಕಾರ್ಣಿಕ್ ಅಂತ.
ಕಾರ್ಣಿಕ್. ತಾಯಿ ಹೆಸರು?
ಸರೋಜ.
ಸರೋಜ. ನೀವು ಎಷ್ಟನೇ ಕ್ಲಾಸ್ ಓದಿದ್ದೀರಾ?
ನಾನು PUC ಓದಿದ್ದೀನಿ.
ಯಾವ ಕಾಲೇಜು?
ಅಲ್ಲೇ ಇದು Tunga college.
Tunga college. PUC ಓದ್ಬಿಟ್ಟು paint ಕೆಲಸ ಮಾಡ್ತಿದ್ರಾ?
ಆ PUCಗೆಲ್ಲ ಅವಾಗ ಬೆಲೆ ಇಲ್ಲ.
ಹಾಂ
ನಾವು ಚಿಕ್ಕವರಿದ್ದಾಗ ಬೆಲೆ ಇತ್ತು ಡಿಗ್ರಿಗೆ ಅದಕ್ಕೆಲ್ಲ.
ಹ್ಞೂ.
ನಾವು PUC stage ಬರೋ ಅಷ್ಟರಲ್ಲಿ ಡಿಗ್ರಿ ಎಲ್ಲ ಏನು ಬೆಲೆ ಇರಲಿಲ್ಲ.
PUCವರೆಗೂ ಓದಿಸಿದ್ಯಾರು?
ಅಪ್ಪ ಅಮ್ಮನೇ
ಅಪ್ಪ ಅಮ್ಮನೇ. ಅಪ್ಪ ಅಮ್ಮಂಗೆ ಮೋಸ ಮಾಡಿ ಬಂದ್ಬಿಟ್ರಿ ನೀವು.
ಇಲ್ಲ, ಆದರೆ ಮೋಸ ಮಾಡಿಲ್ಲ. ನನ್ನ ಪರಿಸ್ಥಿತಿ ಹಂಗಿತ್ತು, ನನಗೆ ಬೇರೆ ದಾರಿ ಇರಲಿಲ್ಲ ಮನೆ ಬಿಟ್ಟು ಬರ್ತೀರ.
ಹ್ಞೂ
ಯಾಕಂದರೆ ಅವರು ನೆಮ್ಮದಿ ಇಲ್ಲ, ನನಗೂ ನೆಮ್ಮದಿ ಇಲ್ಲ. ಅಟ್ಲೀಸ್ಟ್ ಅವ್ರ್ಯಾರ ನಾನು ಎಲ್ಲರೂ ದುಡ್ಕೊಂಡು ಏನೋ ಒಂದು ಜೀವನ ಕಟ್ಕೊಳ್ಳೋಣ.
ಹ್ಞೂ. ದುರಭ್ಯಾಸಗಳು ನಿಮಗಿತ್ತು,
ಹ್ಞೂ ಇತ್ತು.
ಅದಕ್ಕೆ ಮನೆ ಬಿಟ್ಟು ಬಂದ್ರಿ, ಕರೆಕ್ಟಾ?
ಹೌದು.
ಸ್ನೇಹಿತರೆ, ನಿಜವಾಗ್ಲೂ ಒಳ್ಳೆ ಬಟ್ಟೆ ಹಾಕಿದ್ದಾರೆ. ಜಾಂಡೀಸ್ ಇದೆ, ನೀವು ನೋಡ್ಬೋದು, ಕಣ್ಣೆಲ್ಲ ಹಳದಿ ಹಳದಿ ಇದೆ. ಮತ್ತೆ ಲಿವರ್ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಸೊ 35 ವರ್ಷಗಳಾಯ್ತಂತೆ ಮನೆ ಬಿಟ್ಟು ಬಂದು. ಇವ್ರ ತಂದೆ ತಾಯಿ ಎಲ್ಲಿದ್ದಾರೋ ಗೊತ್ತಿಲ್ಲ, ಅವ್ರ ಊರ ಅಡ್ರೆಸ್ನ ಹೇಳಿದ್ದಾರೆ. ಇವ್ರ ತಂದೆ ತಾಯಿ ಯಾರಾದರೂ ಇದ್ರೆ ಅಥವಾ ಇವ್ರ ವಾರಸುದಾರರು ಯಾರಾದರೂ ಇದ್ರೆ ದಯವಿಟ್ಟು ಬರ್ಬೋದು, ನೋಡ್ಬೋದು. ನಿಜವಾಗ್ಲೂ ತುಂಬಾ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಇದ್ದಾರೆ, ತುಂಬಾ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಈಗ ಮೇಡಮ್ ಅವ್ರ ಕೈಗೆ ಸಿಕ್ಕಿರೋದ್ರಿಂದ ಈಗ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಬಂದು ಸೇರಿಸಿರ್ತಾರೆ. ನಮ್ಮ ಕೈಲಾದಂಥ ಸೇವೆಯನ್ನ ಇರೋವರೆಗೂ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು ಮಾಡ್ತೀವಿ. ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಅವ್ರ ಮನೆಯವ್ರಿಗೆ ತಲುಪಲಿ. 35 ವರ್ಷಗಳಿಂದ ಮನೆ ನೋಡಿಲ್ಲ ಅಥವಾ ತಂದೆ ತಾಯಿನ ನೋಡಿಲ್ಲ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ಎಷ್ಟು ಕಷ್ಟ ಇರ್ತದೆ ಅಂತ. ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಅಮ್ಮ, ಏನ್ ಹೇಳಕ್ ಇಷ್ಟಪಡ್ತೀರಾ? 35 ವರ್ಷ ಆಯ್ತಂತೆ ಮನೆ ಬಿಟ್ಟು ಆಚೆ ಬಂದು.
ಏನು ಇಷ್ಟು 30, ಇವ್ರಿಗೆ 52 ಅಂದರೆ ತಂದೆಗಿನ್ನ ಜಾಸ್ತಿನೇ ಇರುತ್ತೆ.
ಹೌದು, ಗೊತ್ತಿಲ್ಲ ಗೊತ್ತಿಲ್ಲ, ಹೌದು ಹೌದು,
ಅವ್ರ ಪರಿಸ್ಥಿತಿ ಏನಿದೆಯೋ ನಮಗೂ ಗೊತ್ತಿರಲ್ಲ ಅಲ್ವಾ? ಇದಾರೋ ಇಲ್ವೋ ಅದು ನಮಗೂ ಗೊತ್ತಿರಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ.
ಏನು ದೇವರ ದಯ ಇದ್ದರೆ, ಅವ್ರಿಗೆ ಋಣಾನುಬಂಧ ಇದ್ದರೆ ಒಬ್ರಿಗೊಬ್ರು ಸೇರ್ತಾರೆ.
ಹೌದು,
ಇಲ್ಲ ದೇವ್ರು ಹೆಂಗೆ ನೋಡಿಸ್ತಾನೋ ಹಾಗೆ ಅಲ್ವಾ?
ನೀವು ಒಳ್ಳೆ ಕೆಲಸ ಮಾಡಿದಿರಾ, ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. Thank you ಅಮ್ಮ. ದೇವರು
ಆದರೂ ಈ ಥರ ಮಕ್ಕಳು ನೋಡಿದಾಗ
ತುಂಬಾ ಜನ ಇದ್ದಾರೆ, ನೀವು ಒಳಗಡೆ ಹೋಗಿ ನೋಡ್ಬೇಕು ನೀವು.
ಚೆನ್ನಾಗಿರಿ ಅಷ್ಟೆ.
ಇಲ್ಲಿ ಸುಮಾರು 120 130 ಜನ ಇದೇ ತರ ಸಿಕ್ಕಿರೋರೇ ಇರೋದು. ಸೊ ಹೇಳಕ್ಕಾಗಲ್ಲ ನಮಗೆ. ಕರ್ನಾಟಕದಲ್ಲಿ ಕರ್ನಾಟಕದ ಜನರು ಬಿಟ್ರೆ ಯಾವುದೇ ಗಣ್ಯ ವ್ಯಕ್ತಿಗಳಿಂದ ಸಹಕಾರ ಇಲ್ಲ. ಆದ್ರೂ 130 ಜನ ಊಟ ಮಾಡ್ತಿದ್ದಾರೆ.
ಯಾವುದೋ ದೇವರು ಅದೇನೋ ಹೇಳ್ತಾರಲ್ಲ, ದೇವ್ರು ಎಲ್ಲ ಕಡೆನೂ ಇರೋಕ್ಕಾಗಲ್ಲ, ಯಾರನ್ನೂ ಇಡ್ತಾನೆ ಅಂತ. ಹಾಗೆ ನಿಮ್ಮಂಥವ್ರನ್ನೂ ಇಡ್ತಾನೆ ಅನ್ಸುತ್ತೆ.
ಹ್ಮ್
ನಮ್ಗಂತೂ ಇಂಥದ್ದೆಲ್ಲ ಮಾಡೋಕ್ಕೂ ಆಗಲ್ಲ.
ಚೆನ್ನಾಗಿರಿ ಅಷ್ಟೇ ನಾನು ಹೇಳೋದು.
Thank you, thank you. ಏನು ಹೇಳ್ತೀರಾ? ಅವ್ರು ಕರ್ಕೊಬಂದಿದ್ದಾರೆ ನಿಮ್ಮನ್ನ ಕಷ್ಟಪಟ್ಟು ಒಂದು ದಿನ ಎಲ್ಲ ಲೆಟ್ರ್ ಮಾಡಿಸಿ.
ತುಂಬ ಸಹಾಯ ಆಯಿತು. ಇಲ್ಲ ಅಂದರೆ ನಾನು ಫುಟ್ಪಾತ್ ಪಾಲಾಗ್ಬಿಡ್ತಿದ್ದೆ.
ಅದು ನೀವು ಮಾಡಿರೋ ಪುಣ್ಯ ಅಲ್ಲ, ಪುಣ್ಯನೋ ಏನೋ ಗೊತ್ತಿಲ್ಲ, ನಿಮ್ಮ ತಂದೆ ತಾಯಿ ಮಾಡಿರೋ ಪುಣ್ಯ ಇವತ್ತು ಇಲ್ಲಿಗೆ ನೀವು ಬಂದಿರೋದು. ಅರ್ಥ ಆಯ್ತಾ? ನಿಮ್ಮ ತಂದೆ ತಾಯಿ ಏನಾದರೂ ಪುಣ್ಯ ಮಾಡಿರ್ತಾರಲ್ಲ, ಆ ಪುಣ್ಯದಿಂದ ಅವ್ರು ನಿಮಗೆ ಸಿಕ್ಕಿದ್ದಾರೆ, ಅವ್ರು ನಿಮ್ಮನ್ನ ಇಲ್ಲಿ ಕರ್ಕೊಬಂದಿದ್ದಾರೆ. ಇಲ್ಲಿ ನೀವು ಹೆಂಗಿರ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಜೀವನ ಇರ್ತದಷ್ಟೇ. ಹಾಂ, ಏನಮ್ಮ ಕರೆಕ್ಟ್ ಅಲ್ವಾ ನಾನು ಹೇಳೋದು?
ದೇವ್ರಿಗೆ ಎಲ್ಲ ಸತಿನೂ ಚಾನ್ಸ್ ಕೊಡಲ್ಲ, ಕೊಟ್ಟಾಗ ಅದನ್ನ ಬಳಸ್ಕೋಬೇಕು.
ಕೊಡಲ್ಲ ಕೊಡಲ್ಲ. ಹಾಂ,
ಬಳಸ್ಕೋದೇ ಇದ್ರೆ ಅವ್ನು ಕೊಡೋ ಶಿಕ್ಷೆನೂ ಅನುಭವಿಸ್ಬೇಕು.
ಎಷ್ಟೋ ಜನರಿಗೆ ಈ ಸತ್ಯ ಗೊತ್ತಿಲ್ಲ. ಇನ್ನೊಂದ್ಸತಿ ಹೇಳಿ ಅಮ್ಮ.
ದೇವ್ರು ಎಲ್ಲರಿಗೂ ಒಂದು ಸತಿ ಚಾನ್ಸ್ ಕೊಡ್ತಾನೆ, ಅದ್ರ ದೇವ್ರು ಕೊಡೋ ಶಿಕ್ಷೆನೂ ಅನುಭವಿಸ್ಬೇಕು ಅಲ್ವಾ?
ಹೌದು ಹೌದು
ಅವನು ಫುಟ್ಪಾತಿಗೆ ಹಾಕ್ತಾನೋ ಹೊಟ್ಟೆಗಿಲ್ದಿರ ಕಳ್ಳಿಸ್ತಾನೋ ಅದನ್ನು ಅನುಭವಿಸ್ಕೋಬೇಕು.
ಹೌದು. Thank you ಅಮ್ಮ, ಧನ್ಯವಾದಗಳು. ದೇವ್ರು ಒಳ್ಳೇದು ಮಾಡಲಿ. ತುಂಬ ಒಳ್ಳೆ ಕೆಲಸ ಮಾಡಿದ್ದೀರಾ, ನಿಮ್ಮ ದೇವ್ರು ಚೆನ್ನಾಗಿಟ್ಟಿರಲಿ. ಸರಿನಾ ಅಣ್ಣ? ಇಲ್ಲೇ ಇರ್ತೀರಾ? ಆಮೇಲೆ ಇಲ್ಲಿ ಯಾವುದು ಡ್ರಿಂಕ್ಸು, ಬೀಡಿ, ಸಿಗರೇಟ್ ಏನೂ ಕೊಡಲ್ಲ. ಊಟ, ತಿಂಡಿ, ಮೆಡಿಷನ್ನು ಇದು ಬಿಟ್ಟರೆ ಏನೂ.